ಈ ವಿಡಿಯೋಲಿ ನಾನು ನಿಮಗೆ ಫ್ಯಾನ್ಸಿ ಡಿಸೈನ್ಸ್ ಕಲೆಕ್ಷನ್, ಹೊಸ ಕಲೆಕ್ಷನ್ ತಗೊಂಡು ಬಂದೀನಿ. ಈ ವೀಕಲ್ಲಿ ಏನು ಲಾಂಚ್ ಆಗಲ್ಲ, ಸೆಲೆಕ್ಷನ್ ಆಯಿತು ಎಲ್ಲ ನಿಮ್ಗೆ ಪ್ರೀಮಿಯಮ್ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಕಾರ್ಡ್ ಸೆಟ್ ವೆರೈಟಿಯಲ್ಲಿ ಇಲ್ಲಿ ನೋಡ್ತೀರಾ ಅಂದ್ರೆ ಡೈರೆಕ್ಟು ಕಸ್ಟಮರ್ ವೇಟಿಂಗ್ ಐತೆ ಅಂಡ್ ಕಸ್ಟಮರ್ ಪರ್ಚೇಸ್ ಬಿ ಆಗ್ತಿದ. ಕಂಟಿನ್ಯೂ ಇದೆ ಬಿ ಕಸ್ಟಮರ್ ಐತೆ, ಅಲ್ಲಿ ಬಿ ರಶ್ ಐತೆ ಕಸ್ಟಮರ್ದು. ಟೋಟಲ್ ಸಾಡಿ ಅಲ್ಲೇ ನಿಮಗೆ ಟೋಟಲ್ ಇದ್ದಾಗ 6 ಮೀಟರ್ 30 ಅನ್ನೋದು ಬರ್ಬೋದು. ಬ್ಯಾಕ್ ಸೈಡ್ ನೋಡ್ತೀರಾ ಅಂದ್ರೆ ಬ್ಯಾಕ್ ಸೈಡ್ ಇಲ್ಲಿ ನಿಮಗೆ ಕೆಟ್ಲಾಗ್ ಐಟಮ್, ಬಾಕ್ಸ್ ಐಟಮ್ ಬಿ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಇದು ಓನ್ಲಿ ಸ್ಯಾಂಪಲ್ ಕೌಂಟರ್ ಐತೆ ನಮ್ಮ ತಲೆ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory ಔಟಲ್ಲಿ ನಿಮಗೆ ಸ್ವಾಗತ ಕೇಸ್ಕೊಂಡಿನಿ. ಈ ವಿಡಿಯೋಲಿ ನಾನು ನಿಮಗೆ ಫ್ಯಾನ್ಸಿ ಡಿಸೈನ್ಸ್ ಕಲೆಕ್ಷನ್, ಹೊಸ ಕಲೆಕ್ಷನ್ ತಗೊಂಡು ಬಂದೀನಿ. ಈ ವೀಕಲ್ಲಿ ಏನು ಲಾಂಚ್ ಆಗಲ್ಲ ಅದನ್ನ ನೋಡೋಣ ನಡಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡ್ತೀನಿ ಅಂದರೆ ನ್ಯೂ ಸ್ಟಾಕ್ ಇಲ್ಲಿ ಕಂಪ್ಲೀಟ್ಗೆ ಬರ್ತಿದಾವ ಆ್ಯಂಡ್ ಕಸ್ಟಮರ್ ಸೆಲೆಕ್ಷನ್ ಆಯಿತು ಎಲ್ಲ ನಿಮ್ಗೆ ಪ್ರೀಮಿಯಮ್ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಕಾರ್ಡ್ ಸೆಟ್ ವೆರೈಟಿಯಲ್ಲಿ 4 ಪೀಸ್ ಅಲ್ಲಿ ಬಂಚ್ ವೈಸ್ ಬರ್ತದೆ. ಇದಕ್ಕೆ ನಿಮಗೆ size option M, L, XL, XXL ಈ ಥರ ಸೈಜ್ ಆಪ್ಷನ್ ಬರುತ್ತೆ. ಇದು ಟೋಟಲ್ ನೋಡ್ತಿದ್ರೆ ಅಂದ್ರೆ ಇಲ್ಲೆಲ್ಲ ಕಸ್ಟಮರ್ ಸೆಲೆಕ್ಷನ್ ಆಗುತ್ತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಡೈರೆಕ್ಟು ಕಸ್ಟಮರ್ ವೇಟಿಂಗ್ ಐತೆ ಅಂಡ್ ಕಸ್ಟಮರ್ ಪರ್ಚೇಸ್ ಬಿ ಆಗ್ತಿದ. ನೀವು ಒಳಗೆ ನೀವು ಬರ್ತೀರಂದ್ರೆ ಸೂರತ್ gujrat ಗೆ ವಿಸಿಟ್ ಮಾಡ್ಬೋದು. ಈ ತರ ಫ್ಯಾಬ್ರಿಕ್ ಸೆಕ್ಷನ್ ಅಲ್ಲಿ ನಿಮಗೆ ಟೋಟಲ್ ತಾನಲ್ಲಿ ಸಿಗ್ತಾ ಇದೆ. ನಿಮಗೆ ಸಾಡಿ ಇಲ್ಲಿ suit ಅಲ್ಲಿ ನಿಮಗೆ ಡಿಸೈನ್ಸ್ ಮಾಡ್ತಿ ಅವರೇ ಕೊಡುತ್ತಾರೆ. ಇಲ್ಲಿ ನೋಡ್ತೀರಾ ಅಂದ್ರೆ ಇಲ್ಲಿ ಪಾರ್ಸಲ್ ಅನ್ನೋದು ಡಿಸ್ಪ್ಯಾಚ್ ಆಗ್ತೀರಾ ನೋಡ್ಬೋದು. ಡ್ರೆಸ್ ಮೆಟೀರಿಯಲ್ ಇವಾಗ ಕಂಟಿನ್ಯೂ ಸೀಸನ್ ಐತೆ ಆ್ಯಂಡ್ ಹೊಸದು ನಿಮಗೆ ಹೊಸ ಕಲೆಕ್ಷನ್, ನ್ಯೂ ಟ್ರೆಂಡ್ ಕಲೆಕ್ಷನ್ ಬೇಕಾದ್ರೆ ಒಂದು ಬಾರಿ ನೀವು ಲೈವ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಲಿಮಿಟೆಡ್ ಸ್ಟಾಕ್ ಐತೆ. ನಿಮಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕಾಯ್ತೆ. ನಿಮಗೆ ಕಂಟಿನ್ಯೂ ಐತೆ ಬಿ ಕಸ್ಟಮರ್ ಐತೆ, ಅಲ್ಲಿ ಬಿ ರಶ್ ಐತೆ ಕಸ್ಟಮರ್ದು. ಆ್ಯಂಡ್ ಇಲ್ಲಿ ಒಳಗೆ ನೀವು ಮಾಡ್ತೀರಾ, ನಿಮ್ಮದು ಸೆಕ್ಷನ್ ವೈಸ್ ಡಿಪಾರ್ಟ್ಮೆಂಟ್ ಮಾಡ್ತೀರಾ. ಅಲ್ಲಿ ಇದು ಸೆಕ್ಷನ್ ನಿಮಗೆ ಬಂದ ನಿಮಗೆ ಪಟ್ಟು, ಪಟೋಲ, ಕಾಂಜೀವರಂ, ಬನಾರಸಿ, ಚಂದೇರಿ ಸಿಲ್ಕ್ ಈ ಥರ ಟೋಟಲ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಮೈಸೂರು ಯಾವ ಥರ ಕಲೆಕ್ಷನ್ ಬೇಕು ಆ ಥರ ಸೆಕ್ಷನ್ ಇದಾಗ ಸಿಕ್ಕುತ್ತೆ. ಪಾರ್ಸಲ್ ಬಿ ಡಿಸ್ಪ್ಯಾಚ್ ಆಗ್ತಿದೆ. ಇದು ಒಂದು ಮಾತಾಡ್ತೀವಿ ಡೈರೆಕ್ಟ್. ಇಲ್ಲಿ ನಿಮಗೆ ಡೈಲಿ ವೇರ್ ಐಟಮ್ ನಿಂಚಲ್ಲಿ ಪಾರ್ಟಿ ವೇರ್ವರೆಗೂ work item, box item, catalogue item ಪ್ರತಿಯೊಂದು ಇದ್ದಾಗ ನಿಮಗೆ ಅವೈಲೇಬಲ್ ಸಿಕ್ಕಿಬಿಡುತ್ತೆ. ಇದು ಸ್ಯಾಂಪಲ್ ನಾನು ನಿಮಗೆ ರೆಡಿ ಮಾಡಿದ್ದೀನಿ. ಈ ಥರ ನಿಮಗೆ ನೋಡ್ತೀರಾ ಅಂದರೆ ವರ್ಕ್ ಐಟಮಲ್ಲಿ ನಿಮಗೆ ಜಿಮ್ಮಿಚು ಫ್ಯಾಬ್ರಿಕ್ ಇಲ್ಲಿಗೆ ಟಿಶ್ಯೂ ಫ್ಯಾಬ್ರಿಕಲ್ಲಿ ಇಲ್ಲಿಗ ನಿಮಗೆ ಸಾಫ್ಟ್ ಮೆಟೀರಿಯಲ್ ಬೇಕಾದರೆ ಟೋಟಲ್ ಅವೈಲೇಬಲ್ ಸಿಕ್ಕಿಬಿಡುತ್ತೆ. ಟೋಟಲ್ ಸಾಲಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಇಲ್ಲಿ ನಿಮಗೆ ಯಾಕಂದರೆ ಫೆಸ್ಟಿವಲ್ ಬರ್ತೀವಿ, ಇಲ್ಲಿಗ ಸಂಕ್ರಾಂತಿ ಐತೆ ಹೋಗದ, ಅದ್ರಿಗೆ ಇನ್ನೊಂದು ನೆಕ್ಸ್ಟ್ ಬಂದು ನಮಗೆ ಉಗಾದಿ ಬರ್ತೀಯದ, ಆ ಥರ ಕಲೆಕ್ಷನ್ ಐತೆ. ಇಲ್ಲಿ ನೋಡ್ತೀರಾ ಅಂದರೆ ಇಲ್ಲಿ ನೋಡಿ, ಈ ಥರ ನಿಮಗೆ ಫ್ಯಾನ್ಸಿ ವರ್ಕಲ್ಲಿ ಐಟಮ್, ಪಾರ್ಟಿ ವೇರ್ ಐಟಮ್ ಬೇಕಾದರೆ ಇಲ್ಲಿಗೆ ಟೋಟಲ್ saree ಅನ್ನೋದು ಈ ಥರ ಬರುತ್ತೆ. ಆ್ಯಂಡ್ ಟೋಟಲ್ ಇದ್ದಾಗ ನಿಮಗೆ 6 ಮೀಟರ್ ಅನ್ನೋದು ಬರುತ್ತೆ ಕಂಪ್ಲೀಟ್ಗ ವಿತ್ ಬ್ಲೌಸ್ ಸಹ. ಆ್ಯಂಡ್ ಇನ್ನೊಂದು ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಇದ್ದಾಗ ನಿಮಗೆ ಟೋಟಲ್ ಕಲರ್ ಆಪ್ಷನ್ ಸಿಕ್ಕಿಬಿಡುತ್ತೆ. ಕಲರ್ ಆಪ್ಷನ್ ನಿಮಗೆ 4 ಪೀಸ್ ಬಂಟು ಬಂಚ್ ಬಾರ್ ಬರ್ತದೆ. 4 ಪೀಸಲ್ಲಿ ನಿಮಗೆ ಕಲರ್ ಚಾರ್ಟ್ ಎಲ್ಲ ಡಿಫ್ರೆಂಟ್ ಬರುತ್ತೆ. ಆ್ಯಂಡ್ ಫೆಸ್ಟಿವಲ್ ಕಲೆಕ್ಷನ್ ಈ ಥರ ನಿಮಗೆ ವೀವಿಂಗ್ saree ಬಾರ್ಡರಲ್ಲಿ ನೋಡ್ತೀರಾ ಅಂದರೆ ಟೋಟಲ್ ವೀವಿಂಗ್ saree ಐತೆ. ಈ ಥರ ನೋಡಿ, work and embroidery work, designer work ಇಲ್ಲಿ ಟೋಟಲ್ ನಿಮಗೆ ಕಟ್ ವರ್ಕ್ ಬಾರ್ಡರಲ್ಲಿ ಪಾರ್ಟಿ ವೇರ್ ಐಟಮ್ ಸಿಂಪಲ್ ಸೋಬರಲ್ಲಿ ಬೇರೆ ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನೋಡಿ, ಟೋಟಲ್ ಸಾಡಿಯಲ್ಲೇ ನಿಮಗೆ ಟೋಟಲ್ ಇದೀಗ 6 ಮೀಟರ್ 30 ಅನ್ನೋದು ಬರ್ಬೋದು. ಕಟ್ ವರ್ಕ್ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಜರ್ಕಂಡ್ ವರ್ಕಲ್ಲಿ ಈ ಥರ ನಿಮಗೆ ಕಟ್ ವರ್ಕ್ ಅನ್ನೋದು ಬರ್ಬೋದು. ವೆರೈಟಿ ನೋಡಿ, ಇದಾಗ ನಿಮಗೆ ಅಂದರೆ ಕ್ವಾಲಿಟಿ ವೈಸ್ ಮಾಡ್ತಾ ಇರುತ್ತೆ, ನಿಮಗೆ ತುಂಬ ಚಲೋ ಕ್ವಾಲಿಟಿ ಇರುತ್ತೆ. ನೀವು ಆರಾಮ್ ಮನೆಗೆ ಆರಾಮಾಗಿ ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೋದು. ಅದು ಫುಲ್ ಗೈಡ್ ನಾನು ಕೊಡ್ತೀನಿ. ಮಿನಿಮಮ್ ಆರ್ಡರ್ 25,000 ಇರುತ್ತೆ. 25 ನಿಂತಲ್ಲಿ 30ವರೆಗೂ ನೀವು ಮಿನಿಮಮ್ ಆರ್ಡರ್ ಕೊಡ್ಬೋದು. ಹೊಸ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ಹೊಸ ಬಿಸ್ನೆಸ್ಸಲ್ಲಿ ನಮಗೆ ಕ್ಲಾತಲ್ಲಿ ಯಾವುದು ಲೇಡೀಸ್ ವೇರಲ್ಲಿ ನಿಮಗೆ kurti ಡಿಸೈನ್ ಇಲ್ಲಿರುತ್ತೆ, ಡ್ರೆಸ್ ಮೆಟೀರಿಯಲಲ್ಲೂ ಈ ಥರ ನಿಮಗೆ saree ಡಿಸೈನಲ್ಲೂ ಟೋಟಲ್ ವೆರೈಟಿ ನಮಗೆ ಸೌತ್ ಇಂಡಿಯನಲ್ಲಿ ಕರ್ನಾಟಕ, ಬೆಂಗಳೂರು, ಚಿಕ್ಕಪೇಟೆ, ಎಲ್ಲರೂ ಗುಲ್ಬರ್ಗ ಹ್ಯಾಂಡ್ ಡೈರೆಕ್ಟ್ ಅಲ್ಲಿ ಮಾಲ್ ಅನ್ನೋದು ಸಪ್ಲೈ ಆಗ್ತದೆ. ಎಲ್ಲರೂ ಕಸ್ಟಮರ್ ಇಲ್ಲಿ ಬರ್ತಿದ್ದಾರೆ. ಬ್ಯಾಕ್ ಸೈಡ್ ನೋಡ್ತೀರಾ ಅಂದರೆ ಬ್ಯಾಕ್ ಸೈಡ್ ಇಲ್ಲಿ ನಿಮಗೆ catalogue item, box item B available ಸಿಕ್ಕಿಬಿಡ್ತದೆ. ಇದು ಓನ್ಲಿ ಸ್ಯಾಂಪಲ್ ಕೌಂಟರ್ ಐತೆ ನಮ್ಮ ತಲೆ. ಮಿನಿಮಮ್ ಇಲ್ಲಿ ನೋಡ್ತೀರಾ ಅಂದರೆ 10,000 ಸ್ಯಾಂಪಲ್ ಎಂದು ಅವೈಲೇಬಲ್ ಇರ್ತದೆ. ಅನ್ಲಿಮಿಟೆಡ್ ಸ್ಟಾಕ್ ಇಲ್ಲಿ ನೋಡ್ಬೋದು. ಬಾಕ್ಸ್ ಐಟಮ್ ಯಾವ ಥರ ವೆರೈಟಿ ಬೇಕಾದ್ರೂ ಆ ಥರ ಕಲೆಕ್ಷನ್ ಸಿಕ್ಕಿಬಿಡುತ್ತೆ. ಈ ಥರ ನೋಡಿ, ಸ್ಕ್ರೀನ್ಶಾಟ್ ತಗೋರು ಹ್ಯಾಂಡ್ ಸ್ಕ್ರೀನಲ್ಲಿ ಕೊಡ್ತೇನೆ, ನಿಮಗೆ ಕಾಲ್ ಮಾಡಿ. ಈ ಥರ ನಿಮಗೆ ಯೂನಿಕ್ ಯೂನಿಕ್ ಪ್ಯಾಟರ್ನಲ್ಲೂ ಹ್ಯಾಂಡ್ ಹೊಸ ಡಿಸೈನ್ಸ್ ಕಲೆಕ್ಷನ್ ಬೇಕಾದರೆ ಒಂದು ಬಾರಿ ನೀವು ಐತೆ ಲೈವಲ್ಲಿ ವಿಸಿಟ್ ಮಾಡಬೇಕು. ಯಾಕಂದರೆ ಇಲ್ಲಿ ಅರುಣಾ ಟೆಕ್ಸ್ಟೈಲ್ ಪಕ್ಕಿಗೆ ನಮ್ಮ ಫ್ಯಾಕ್ಟ್ರಿ ಐತೆ. ವಿಸಿಟ್ ಮಾಡ್ತೀರಾ ಅಂದರೆ ಇನ್ನು ಮೋರ್ ಡೀಟೇಲ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ಕೊಡ್ತಿದ್ದೀನಿ, ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ. ಹ್ಯಾಂಡ್ ಇನ್ನೊಂದಿನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರು, ಲೈಕ್ ಆ್ಯಂಡ್ ಶೇರ್ ಅನ್ ಮಾಡಿ. ನ್ಯೂ ಅಪ್ಡೇಟ್ಸ್, ನ್ಯೂ ಕಲೆಕ್ಷನ್ ತಗೊಂಡ್ಬರ್ತೀನಿ. ಎಲ್ಲ ವೆರೈಟಿ ನಿಮಗೆ ಬೇಕಾದರೆ ಒಂದು ಬಾರಿ ಕಾಂಟ್ಯಾಕ್ಟ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.